ದೇವಸ್ಥಾನ ಅಳಪೆ ಕಣ್ಣೂರು Mangalore ಕೊಡಕಲ್ ಅಂಚನೆ ಪುನರ್ ಪ್ರತಿಷ್ಠಾ ಬ್ರಹ್ಮ ಕಲಶೋತ್ಸವದ ಈ ಒಂದು ಕಾರ್ಯಕ್ರಮದ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಿಕಾಗೋಷ್ಠಿ ಮಿತ್ರರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಕುಳಿತಿರುವಂತಹ ಕೊಡಕಾಲ ಶ್ರೀ ಮುಂಡಿತ್ತಾಯ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾದಂತಹ ಸತೀಶ್ ರೈ ಬಡಿಲ ಇವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೂ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂತಹ ಸುಧೀರ್ ಶೆಟ್ಟಿ ಕನ್ನೂರು ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೂ ಪೆರ್ಲಾ ಚರಣ ರಾಮಕೃಷ್ಣ ನಾಯಕ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಿದ್ದೇವೆ. ಬಿತ್ತಿಲಾಲ ಬಾಳಿಕೆ ರಘುರಾಮ ಶೆಟ್ಟಿ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಹಾಗೂ ಕನ್ನೂರು ವಾರ್ಡಿನ ಕಾರ್ಪೊರೇಟರ್ ಆದಂತಹ ಚಂದ್ರಾವತಿ ವಿಶ್ವನಾಥ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಹಾಗೂ ಅಳಪೆ ಉತ್ತರ ಇದರ ಕಾರ್ಪೊರೇಟರ್ ಆದಂತಹ ರೂಪ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೂ ಬಲ್ಲೂರು ಗುತ್ತು ವಾಸುದೇವ ಕೋಟ್ಯಾನ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಇರುವಂತಹ ಈ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪತ್ರಿಕಾ ಮಿತ್ರರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಭಕ್ತರಿಗೂ ಸ್ವಾಗತವನ್ನು ಬಯಸುತ್ತಾ ಮುಂದಿನ ಕಾರ್ಯಕ್ರಮವನ್ನು ಸುಧೀರ್ ಶೆಟ್ಟಿ ಕನ್ನೂರು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು ಇವರು ತೆಗೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಮುಂಡಿತ್ತಾಯ ವೈದ್ಯನಾಥ ದೇವಸ್ಥಾನದ ಮುಂಡಿತ್ತಾಯ ವೈದ್ಯನಾಥ ದೇವಸ್ಥಾನ ಸರಿಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಈ ಒಂದು ದೇವಸ್ಥಾನ ಕಣ್ಣೂರು ಬೀಡಿನ ಕನಕರಬ್ಬೆ ಎಂಬಂತಹ ಮಹಾರಾಣಿಯವರು ಬೀಡುವಿನಿಂದ ತನ್ನ ರಾಜಭಟರೊಂದಿಗೆ ಅನಂತ ಪದ್ಮನಾಭ ದೇವಸ್ಥಾನ ಅಂದರೆ ಕುಡುಪು ದೇವಸ್ಥಾನಕ್ಕೆ ದಂಡಿಗೆಯಲ್ಲಿ ಹೋಗುವಂತಹ ಆ ಸಂದರ್ಭದಲ್ಲಿ ಈ ದೇವಸ್ಥಾನದ ಎಡಬದಿಯಲ್ಲಿ ಇರತಕ್ಕಂತಹ ಆದಿದೆಕ್ಕಾಡಿ ಎಂಬಂತಹ ಜಾಗದಲ್ಲಿ ಬಂಗಾರದ ಕೇದಗೆಯ ರೂಪದಲ್ಲಿ ಗೋಚರ ಆಗ್ತದೆ. ಆ ಒಂದು ಬಂಗಾರದ ಕೇದಗೆಯ ಹೂವನ್ನು ಕೊಯ್ದು ತನ್ನ ದಂಡಿಗೆಯಲ್ಲಿ ಹಾಕುವಂತಹ ಸಂದರ್ಭದಲ್ಲಿ ರಾಜಭಟರಿಗೆ ದಂಡಿಗೆಯನ್ನು ಎತ್ತಲಿಕ್ಕೆ ಆ ಸಂದರ್ಭದಲ್ಲಿ ಆಗಲ್ಲ. ಆಗ ರಾಜಮಾತೆ ದೇವರನ್ನು ಪ್ರಾರ್ಥನೆ ಮಾಡಿ, ಏನಾದರೂ ಈ ಒಂದು ಸಂದರ್ಭದಲ್ಲಿ ತನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಬೇಕು, ಮುಂದೆ ಏನಾದರೂ ತಪ್ಪನ್ನು ತಿದ್ದಿಕೊಳ್ಳುವಂತಹ ಕೆಲಸವನ್ನು ತಾನು ಮಾಡ್ತೇನೆ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ದಂಡಿಗೆ ಬಹಳ ಸುಲಭವಾಗಿ ಆ ರಾಜಭಟರು ಅದನ್ನು ಎತ್ತಿಕೊಂಡು ದೇವರ ಆ ದರ್ಶನ ಮಾಡಿ ಮತ್ತೆ ಅರಮನೆಗೆ ಬಂದು ಅರಮನೆಯಲ್ಲಿ ರಾಜ ಪುರೋಹಿತರು ಹಾಗೆ ಜ್ಯೋತಿಷ್ಯರು, ಅದರ ಜೊತೆಗೆ ಬಡಿಲಗುತ್ತು, ಪೇರ್ಲ ಜನನ, ಉಳಿದಂಥ ಹತ್ತು ಗುತ್ತುಗಳನ್ನು ಗುತ್ತಿನ ಎಲ್ಲರನ್ನು ಕೂಡ ಕರೆಸಿ ಪ್ರಶ್ನೆ ಚಿಂತನೆಯನ್ನು ಮಾಡಿದಂತಹ ಆ ಒಂದು ಸಂದರ್ಭದಲ್ಲಿ ಈ ಊರಿಗೆ ಮುಡದಾಯ ಅಂತ ಹೇಳ್ತಾರೆ, ಮುಂಡಿತ್ತಾಯ ಅಂತ ಹೇಳ್ತಾರೆ, ವೈದ್ಯನಾಥ ಎಂಬುದಾಗಿ ಬೇರೆ ಬೇರೆ ನಾಮಗಳಿಂದ ಕರೆಯತಕ್ಕಂತಹ ಒಂದು ದೈವ ಈ ಊರಿಗೆ ಪ್ರವೇಶ ಆಗಿದೆ ಎಂಬುದಾಗಿ ಆ ಒಂದು ಪ್ರಶ್ನೆ ಚಿಂತನೆಯಲ್ಲಿ ಗೊತ್ತಾಗ್ತದೆ. ಹಾಗೆ ಒಂದು ದಿನ ಮಂಗಳವಾರ ಬಿಳಿ ಕೇಪುಳ ಹೂ ಹೂವಿನ ಆ ಒಂದು ಮರದ ಅಡಿಯಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಕಬುಲ್ತಿ ಧನದ ಮುಖಾಂತರ ದೈವ ಆ ಒಂದು ಕೋಟ್ಯಾನ್ ಕುಟುಂಬಕ್ಕೆ ಗೋಚರ ಆಗ್ತದೆ. ಗೋಚರ ಆದಂಥ ಸಂದರ್ಭದಲ್ಲಿ ರಾಜಮಾತೆ, ಬಡಿಲಗುತ್ತು, ಪೇರ್ಲ ಜನನ ಹಾಗೆ ಉಳಿದಂಥ ಹತ್ತು ಗುತ್ತಿನವರನ್ನು ಸೇರಿಸಿಕೊಂಡು ತನ್ನ ಎಳೆ ವಯಸ್ಸಿನ ಮಗನಾದ ಲಕ್ಕಣ್ಣರವಲೆಯ ಮುಖಾಂತರ ಈ ಜಾಗದಲ್ಲಿ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನವನ್ನು ಕಟ್ತಾರೆ. ದೇವಸ್ಥಾನವನ್ನು ಕಟ್ಟಿ ನಿರಂತರವಾಗಿ ಗುತ್ತು ಮನೆತನಗಳನ್ನು, ಗೌರವಸ್ಥರನ್ನು ಮತ್ತು ಗ್ರಾಮಸ್ಥರನ್ನು ಮುಂದಿಟ್ಟುಕೊಂಡು ದೈವದ ಅಪ್ಪಣೆ ಪ್ರಕಾರ ಏರುವ ಧ್ವಜ, ಎಳೆಯುವ ಬಂಡಿ ನಿರ್ಮಿಸಿ ಕಾಲಾವಧಿ ನೇಮೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡ್ತಾರೆ. ಆ ಪ್ರಕಾರ ಅಂದಿನಿಂದ ಇಂದಿನವರೆಗೆ ಸಂಕ್ರಮಣ ಪೂಜೆ, ಪಂಚ ಪರ್ವಗಳು ಮತ್ತು ಪುಯಿಂತೇಲ್ ತಿಂಗಳ ಇಪ್ಪತ್ತು ಹೋಗುವಾಗ ಅಂದರೆ ಫೆಬ್ರವರಿ ನಾಲ್ಕು ಐದರಂದು ಕಣ್ಣೂರಿನ ಬಡಿಲದ ಬಾಕಿಮಾರು ಗದ್ದೆಯಲ್ಲಿ ಗಡುಪಾಡಿ ಜಾಗದಲ್ಲಿ ಕಾಲಾವಧಿ ದೊಂಪದ ಬಲಿ ಉತ್ಸವ ಮತ್ತು ಸುಗ್ಗಿ ತಿಂಗಳ ಹುಣ್ಣಿಮೆಯ ಮೊದಲ ದಿನ ಅಂದರೆ ಪೂವೆಗೆ ಧ್ವಜಾರೋಹಣಗೊಂಡು ಐದು ದಿನದ ಕಾಲಾವಧಿ ಸಾನದಾಯನವು ನಡೆಯುತ್ತದೆ. ಅದರಲ್ಲೂ ಮೂರನೆಯ ದಿನ ಶ್ರೀ ಮುಂಡಿತ್ತಾಯ ದೈವದ ವಲಸರಿ ಉತ್ಸವ. ಇದು ನಮ್ಮ ಇಡೀ ಜಿಲ್ಲೆಗೆ ಒಂದು ಬಹಳ ವಿಜೃಂಭಣೆಯಿಂದ ಆಚರಣೆಯಾಗುವಂತಹ ಆ ಒಂದು ವಲಸರಿ ಉತ್ಸವ ಆಗ್ತದೆ. ಹಾಗಾಗಿ ನಿತ್ಯ ನಿರಂತರವಾಗಿ ಈ ಒಂದು ಸಾನ್ನಿಧ್ಯದಲ್ಲಿ ಬರತಕ್ಕಂತಹ ಭಕ್ತಾದಿಗಳಿಗೆ ಏನಾದರೂ ಹಾವು ಕಚ್ಚಿದಂತಹ ಈ ಒಂದು ಸಂದರ್ಭದಲ್ಲಿ ಇಲ್ಲಿನ ಮಣ್ಣು, ಗಂಧ ಮತ್ತು ತೀರ್ಥ ಇದರ ಮುಖಾಂತರ ಬಹಳಷ್ಟು ಜನ ಗುಣಮುಖರಾಗಿರತಕ್ಕಂತಹ ಉದಾಹರಣೆ ಕೂಡ ಇವತ್ತಿಗೂ ಕೂಡ ನಮ್ಮ ಕಣ್ಣ ಮುಂದೆ ಇದೆ. ಹಾಗಾಗಿ ಈ ಜಾಗಕ್ಕೆ ಬಂದು ಈ ಒಂದು ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದಂತಹ ಬಹಳಷ್ಟು ಭಕ್ತರ ಇಷ್ಟಾರ್ಥ ಸಿದ್ಧಿಯಾಗಿರತಕ್ಕಂತಹ ಭವಿತ್ ಬಹಳ ಪವಿತ್ರವಾದಂತಹ ಪುಣ್ಯ ಕ್ಷೇತ್ರ ನಮ್ಮ ಈ ಒಂದು ಕೊಡಕಾಲದ ಮುಂಡಿತ್ತಾಯ ವೈದ್ಯನಾಥ ದೇವಸ್ಥಾನದ ಈ ಒಂದು ಜಾಗ ಆಗಿದೆ. ಹಾಗಾಗಿ ಈ ಒಂದು ದೇವಸ್ಥಾನ ಪ್ರಶ್ನೆ ಚಿಂತನೆಯ ಮುಖಾಂತರ ಎಂಟುನೂರ ಐವತ್ತು ವರ್ಷ ಇತಿಹಾಸ ಇರತಕ್ಕಂತಹ ದೇವಸ್ಥಾನದ ಆದಿಗರ್ಭಗುಡಿ ಮತ್ತು ಉತ್ಸವ ಗರ್ಭಗುಡಿಯ ಜೀರ್ಣೋದ್ಧಾರ ಆಗಿರುವಂಥದ್ದು ಇದೇ ಪ್ರಥಮ ಬಾರಿಯಾಗಿದೆ. ಜೀರ್ಣೋದ್ಧಾರದ ಅಧ್ಯಕ್ಷನ ನೆನೆಯಲ್ಲಿ ನಮ್ಮ ಬಡಿಲ ಗುತ್ತಿನ ಸತೀಶ್ ರೈ ಅವರ ಈ ಒಂದು ನೇತೃತ್ವದಲ್ಲಿ ಎಲ್ಲ ಹತ್ತು ಗುತ್ತಿರಬಹುದು, ಮಹಾನಗರ ಪಾಲಿಕೆಯ ಇಬ್ಬರು ಸದಸ್ಯರು ಕೂಡ, ಅದರ ಜೊತೆಗೆ ವ್ಯವಸ್ಥಾಪನಾ ಸಮಿತಿ, ಜೀರ್ಣೋದ್ಧಾರ ಸಮಿತಿ, ಬೇರೆ ಬೇರೆ ಸಮಿತಿಯ ರಚನೆಯನ್ನು ಮಾಡುವುದರ ಮುಖಾಂತರ ಬಹಳ ವಿಜೃಂಭಣೆಯಿಂದ ನಾಳ್ದು ಹತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಉಗ್ರಾಣ ಮುಹೂರ್ತ ಈ ಜಾಗದಲ್ಲಿ ಆಗ್ಲಿಕ್ಕಿದೆ. ಅದರ ನಂತರ ನಮ್ಮ ಗ್ರಾಮದ ದೇವರಾಗಿರತಕ್ಕಂತಹ ಸೂರ್ಯನಾರಾಯಣ ದೇವರ ಆ ಒಂದು ಸನ್ನಿಧಾನದಿಂದ ಭವ್ಯವಾಗಿರತಕ್ಕಂತಹ ಹಸಿರು ಹೊರೆ ಕಾಣಿಕೆ ಅಲ್ಲಿಂದ ಇಲ್ಲಿಗೆ ಕುಣಿತದ ಭಜನೆ ಇರ್ಬೋದು. ಅದರ ಜೊತೆಗೆ ಸುಮಾರು ನೂರರಷ್ಟು ವಾಹನಗಳ ಬಹಳ ಒಂದು ಉತ್ತಮವಾಗಿರತಕ್ಕಂತಹ ಬಹಳ ವಿಜೃಂಭಣೆಯ ಆ ಒಂದು ಹಸಿರು ಹೊರೆ ಕಾಣಿಕೆಯ ಆ ಮೆರವಣಿಗೆ ನಮ್ಮ ಶ್ರೀಧಾಮದ ಸ್ವಾಮಿಗಳಾಗಿರತಕ್ಕಂತಹ ಶ್ರೀ ಶ್ರೀ ಮೋಹನದಾಸ ಸ್ವಾಮಿಯವರ ಆ ಒಂದು ನೇತೃತ್ವದಲ್ಲಿ, ಅದರ ಜೊತೆಗೆ ನಮ್ಮ ಸೂರ್ಯನಾರಾಯಣ ದೇವಸ್ಥಾನದ ಆಡಳಿತ ಮೋಕ್ತಸರಾಗಿರತಕ್ಕಂತಹ ಗುಡ್ಡೆಗುತ್ತು ಗಣೇಶ್ ಶೆಟ್ಟಿಯವರ ನೇತೃತ್ವದಲ್ಲಿ, ನಮ್ಮ ಶಾಸಕರಾಗಿರತಕ್ಕಂತಹ ಡಿ ವೇದವ್ಯಾಸ್ ಕಾಮತ್ರವರು ಆ ಒಂದು ಹಸಿರು ಹೊರೆ ಕಾಣಿಕೆಯ ಉದ್ಘಾಟನೆಯನ್ನು ಕೂಡ ಮಾಡಲಿಕ್ಕಿದ್ದಾರೆ. ಹಾಗಾಗಿ ಆ ಒಂದು ಭವ್ಯವಾದಂತಹ ಮೆರವಣಿಗೆಯಲ್ಲಿ ನಮ್ಮ ಅಳಪೆ ಮತ್ತು ಕಣ್ಣೂರಿನ ಎರಡೂ ಗ್ರಾಮದ ಭಕ್ತಾದಿಗಳಿರ್ಬೋದು, ಅದರ ಜೊತೆ ಜೊತೆಗೆ ಇಡೀ ನಮ್ಮ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಏಳು ಗ್ರಾಮಗಳ ಭಕ್ತಾದಿಗಳೆಲ್ಲ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಆ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಾವು ಮಾಡಲಿಕ್ಕಿದ್ದೇವೆ. ಆ ಒಂದು ಹಸಿರು ಹೊರೆ ಕಾಣಿಕೆಯಲ್ಲಿ ವಿಶೇಷವಾಗಿ ಆ ದೇವರಿಗೆ ಬಂಡಿಯ ಸಮರ್ಪಣೆ ಆಗಲಿಕ್ಕಿದೆ. ಅದರ ಜೊತೆಗೆ ಬೆಳ್ಳಿಯ ಅಣಿ ಕೂಡ ಆ ಒಂದು ಭವ್ಯವಾದಂತಹ ಮೆರವಣಿಗೆಯ ಮುಖಾಂತರ ಆ ದೈವಕ್ಕೆ ಸಮರ್ಪಣೆ ಆಗಲಿಕ್ಕಿದೆ. ಹಾಗೆಯೇ ಹನ್ನೊಂದನೇ ತಾರೀಕು ನಮ್ಮ ಧಾರ್ಮಿಕ ಸಭಾ ಕಾರ್ಯಕ್ರಮವು ಕೂಡ ಮೋಹನ್ ದಾಸ ಸ್ವಾಮೀಜಿಯವರ ಆಶೀರ್ವಚನದೊಂದಿಗೆ ಆ ಕಾರ್ಯಕ್ರಮ ಕೂಡ ಆರಂಭ ಆಗಲಿಕ್ಕಿದೆ. ಸಾಯಂಕಾಲ ಆರು ಗಂಟೆಗೆ ಸಭಾ ಕಾರ್ಯಕ್ರಮ, ಅದರ ಜೊತೆಗೆ ಸಂಗೀತ ಗಾನ ಸಂಭ್ರಮ, ಇದು ತುಳುನಾಡ ಗಾನ ಗಂಧರ್ವ ಆರ್ಯಭಟ ಪ್ರಶಸ್ತಿ ಪುರಸ್ಕೃತ ಪುತ್ತೂರು ಜಗದೀಶ್ ಆಚಾರ್ಯರವರ ಸಂಗೀತ ಗಾನ ಸಂ ಸಂಭ್ರಮ ಕಾರ್ಯಕ್ರಮ ಕೂಡ ಸಾಯಂಕಾಲ ನಡೆಯಲಿಕ್ಕಿದೆ. ಹನ್ನೆರಡನೇ ತಾರೀಕು ವೈದಿಕ ಕಾರ್ಯಕ್ರಮ ನಮ್ಮ ಕ್ಷೇತ್ರದ ತಂತ್ರಿಗಳಿಗೆ ಅವರಿಗೆ ವಿಶೇಷವಾಗಿ ಅಘೋರ ತಾಂತ್ರಿಕ್ ದೇರೆಬೈಲು ಶ್ರೀ ಬ್ರಹ್ಮಶ್ರೀ ವಿಠಲದಾಸ ತಂತ್ರಿ ವರಣ್ಯರ ಮುಖಾಂತರ ಇಲ್ಲಿ ಬ್ರಹ್ಮಕಲಶ ಆಗುವಂಥದ್ದು. ಹಾಗಾಗಿ ಅವರನ್ನು ಬಹಳ ವಿಜೃಂಭಣೆಯಿಂದ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಪೂರ್ಣಕುಂಭ ಸ್ವಾಗತದೊಂದಿಗೆ ಅವರನ್ನು ಬಹಳ ಭವ್ಯವಾದಂತಹ ಮೆರವಣಿಗೆಯಲ್ಲಿ ನಾವು ಅವರನ್ನು ಈ ಕ್ಷೇತ್ರಕ್ಕೆ ತರಲಿಕ್ಕಿದ್ದೇವೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಮ್ಮ ಈ ಕ್ಷೇತ್ರದಲ್ಲಿ ಆಗಲಿಕ್ಕಿದೆ. ಸಾಯಂಕಾಲ ಐದು ಗಂಟೆಗೆ ಪುಣ್ಯ ಪುಣ್ಯ ಸಪ್ತ ಶುದ್ಧಿ ವಾಸ್ತು ರಕ್ಷೋಘ್ನ ಹೋಮಗಳು ಮತ್ತು ದೀಕ್ಷಾಕಾಲ ಬಲಿ ಹಾಗೂ ಶ್ರೀ ದೈವಗಳ ಬಿಂಬಾದಿವಾಸ ಕಾರ್ಯಕ್ರಮ ಆಗಲಿಕ್ಕಿದೆ. ಸಾಯಂಕಾಲ ಆರು ಗಂಟೆಗೆ ಸಭಾ ಕಾರ್ಯಕ್ರಮ ಕೂಡ ಆಗಲಿಕ್ಕಿದೆ. ಹಾಗೆಯೇ ಐದು ಗಂಟೆಗೆ ನಮ್ಮ ಶ್ರೀ ದುರ್ಗಾ ನೃತ್ಯಾಲಯ ಕೊಡಕಲ್ ಕಣ್ಣೂರು ವಿದೂಷಿ ಶ್ರೀಮತಿ ರೇಖಾ ದಿನೇಶ್ ಮಂಜೇಶ್ವರ ಇವರ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಕಾರ್ಯಕ್ರಮ, ಅದರ ಜೊತೆಗೆ ನಮ್ಮ ಈ ಭಾಗದ ಹಿಂದೂ ಹಿತರಕ್ಷಣಾ ಸಮಿತಿ ಕೊಡಕಲ್ ಅಳಪೆ ಕಣ್ಣೂರು ಇವರ ಪ್ರಾಯೋಜಕದೊಂದಿಗೆ ವಿಠಲದಾಸ ವಿಠಲ ನಾಯಕ್ ಮತ್ತು ಬಳಗದವರಿಂದ ಗೀತ ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹದಿಮೂರನೇ ತಾರೀಕು ಬೆಳಿಗ್ಗೆ ನಾಲ್ಕು ಗಂಟೆಗೆ ನವೀಕೃತ ಭಂಡಾರ ಮನೆಯಲ್ಲಿ ಶ್ರೀ ವೈದ್ಯನಾಥ ಹಾಗೂ ಪರಿವಾರ ದೈವಗಳ ಪ್ರತಿಷ್ಠೆ, ಕಲಶಾಭಿಷೇಕ, ಮಕರ ಲಗ್ನದಲ್ಲಿ ಪರ್ವಸೇವೆ, ದೈವ ದರ್ಶನದೊಂದಿಗೆ ಶಿಲಾಮಯ ಉತ್ಸವ ಸಾನ್ನಿಧ್ಯಕ್ಕೆ ದೈವಗಳ ಭಂಡಾರದ ಆಗಮನ ಆಗಲಿಕ್ಕಿದೆ. ಎಂಟರಿಂದ ಹನ್ನೆರಡು ಮೂವತ್ತರ ತನಕ, ಬೆಳಿಗ್ಗೆ ಎಂಟರಿಂದ ಹನ್ನೆರಡು ಮೂವತ್ತರ ತನಕ ಭಜನಾ ಸಂಕೀರ್ತನೆ, ಹತ್ತು ಹದಿನಾಲ್ಕರಿಂದ ಹನ್ನೆರಡು ಗಂಟೆಯ ಒಳಗೆ ಶ್ರೀ ಶಿಖರ ಪ್ರತಿಷ್ಠೆ, ಶ್ರೀ ದೈವಗಳ ಪ್ರತಿಷ್ಠೆ, ಬ್ರಹ್ಮ ಕಲಶಾಭಿಷೇಕ, ವೃಷಭ ಲಗ್ನದಲ್ಲಿ ಪರ್ವಸೇವೆ, ದೈವ ದರ್ಶನದೊಂದಿಗೆ ಧ್ವಜಾರೋಹಣ, ಪಲ್ಲ ಪೂಜೆ ಹಾಗೂ ಮಹಾ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀ ಶ್ರೀ ಮೋಹನದಾಸ ಸ್ವಾಮೀಜಿಯವರ ಆಶೀರ್ವಚನ ಇದೆ. ಹಾಗೆಯೇ ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರತಕ್ಕಂಥ ವೇದವ್ಯಾಸ್ ಕಾಮತ್ರವರು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆಯೇ ಅಧ್ಯಕ್ಷತೆಯನ್ನು ನಮ್ಮ ಈ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಆಗಿರತಕ್ಕಂತಹ ಸತೀಶ್ ರೈ ಬಡಿಲಗುತ್ತು ಇವರು ವಹಿಸಲಿಕ್ಕಿದ್ದಾರೆ. ಹಾಗೆಯೇ ಧಾರ್ಮಿಕ ಉಪನ್ಯಾಸವನ್ನು ಕ್ಷೇತ್ರದ ತಂತ್ರಿಗಳಾಗಿರತಕ್ಕಂಥ ಅಘೋರ ತಾಂತ್ರಿಕ್ ದೇರೆಬೈಲು ಬ್ರಹ್ಮಶ್ರೀ ವಿಠಲದಾಸ ತಂತ್ರಿಯವರು ಅವರ ಮುಖಾಂತರ ಧಾರ್ಮಿಕ ಉಪನ್ಯಾಸ ಆಗಲಿಕ್ಕಿದೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಈ ಕ್ಷೇತ್ರದ ಜನಪ್ರಿಯ ಸಂಸದರಾಗಿರತಕ್ಕಂತಹ ನಳಿನ್ ಕುಮಾರ್ ಕಟೀಲ್ರವರ ಅವರು ಮುಖ್ಯ ಅತಿಥಿಗಳಾಗಿದ್ದಾರೆ. ಆ ಕಾರ್ಯಕ್ರಮದ ಬಳಿಕ ಮಧ್ಯಾಹ್ನ ಎರಡು ಗಂಟೆಗೆ ಭಾಸ್ಕರ್ ರೈ ಕುಕ್ಕುವಳ್ಳಿ ಮತ್ತು ಬಳಗದವರಿಂದ ಶ್ರೀರಾಮ ದರ್ಶನ ಯಕ್ಷಗಾನ ತಾಳಮದ್ದಲೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಸಾಯಂಕಾಲ ಐದು ಗಂಟೆಗೆ ವೈದ್ಯನಾಥ ದೈವ ಹಾಗೂ ಪರಿವಾರ ದೈವದ ನೇಮೋತ್ಸವ ಮತ್ತು ಧ್ವಜಾರೋಹಣ, ಏಳುವರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹದಿನಾಲ್ಕನೇ ತಾರೀಕು ಕಲ್ಲುರ್ಟಿ ಕಲ್ಕು ಸಾಯಂಕಾಲ ಏಳು ಗಂಟೆಗೆ ಕಲ್ಲುರ್ಟಿ ಕಲ್ಕುಡ ದೈವ ಹಾಗೂ ಗುಳಿಗ ದೈವದ ಕೋಲೋತ್ಸವ ನಡೆಯಲಿಕ್ಕಿದೆ. ರಾತ್ರಿ ಏಳುವರೆಗೆ ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಹದಿನೈದನೇ ತಾರೀಕು ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶಾವತಾರ ಯಕ್ಷಗಾನ ಮಂಡಳಿ ಇವರಿಂದ ತ್ರಿಜನ್ಮ ಮೋಕ್ಷ ಯಕ್ಷಗಾನ ಈ ಒಂದು ಜಾಗದಲ್ಲಿ ನಡೀಲಿಕ್ಕಿದೆ. ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಯಕ್ಷಗಾನ ಬಯಲಾಟ ಸೇವಾ ಸಂಘ ಅರ್ನಾಪು ಅಳಪೆ ಕಣ್ಣೂರು ಇವರು ಪ್ರಾಯೋಜಕರಾಗಿ ಈ ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ನಮ್ಮ ಈ ಒಂದು ಸೇವೆಯಾಟದ ಮುಖಾಂತರ ನಡೆಸಿಕೊಡ್ಲಿಕ್ಕಿದ್ದಾರೆ. ಸಾಯಂಕಾಲ ಏಳು ಏಳುವರೆ ಗಂಟೆಗೆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ Mangalore ಇನ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ದೈವದ ಪ್ರಸ್ ಗಂಧ ಪ್ರಸಾದವನ್ನು ಪಡೆದುಕೊಳ್ಳುವುದರ ಮುಖಾಂತರ ಆ ದೇವರ ದೈವದ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ಪತ್ರಿಕಾಗೋಷ್ಠಿಯ ಮುಖಾಂತರ ಇವತ್ತು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಯನ್ನು ಮಾಡುತ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಬ್ರಹ್ಮಕಲಶ ಈ ಒಂದು ಸೇವೆಯನ್ನು ನಮ್ಮ ಕಣ್ಣಲ್ಲಿ ನೋಡುವಂತಹ ನಮ್ಮೆಲ್ಲರ ಭಾಗ್ಯ ಅಂತ ಅಂದ್ಕೊಂಡಿದ್ದೇನೆ. ಎಂಟುನೂರ ಐವತ್ತು ವರ್ಷದ ನಂತರ ಪ್ರಥಮ ಬಾರಿಗೆ ಇಲ್ಲಿ ಬ್ರಹ್ಮಕಲಶೋತ್ಸವ ಹಾಗೆ ಈ ಒಂದು ದೈವದ ಜೀರ್ಣೋದ್ಧಾರ ಕಾರ್ಯಕ್ರಮ ನ ಈ ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಗಣ್ಯರ ಹಾಗೆ ಊರಿನ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಆಗಲಿಕ್ಕಿದೆ. ಹಾಗಾಗಿ ಈ ದೈವದ ಬ್ರಹ್ಮಕಲಶಾಭಿಷ ಕಲಶೋತ್ಸವದ ಈ ಒಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ತಮ್ಮ ಜೀವನವನ್ನು ಪಾವನಗೊಳಿಸಬೇಕಾಗಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಎಲ್ಲರಲ್ಲಿ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ನಮ್ಮ ಈ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಆಗಿರತಕ್ಕಂಥ ಬಡಿಲಗುತ್ತು ಸತೀಶ್ ರೈ ಅವರು ಮಾತಾಡಲಿಕ್ಕಿದ್ದಾರೆ.
ಬರುವ ಹತ್ತು ತಾರೀಕಿಗೆ ಹತ್ತು ತಾರೀ ಬರುವ ಹತ್ತು ತಾರೀಕಿನಿಂದ ಹದಿನೈದು ತಾರೀಕಿನ ತನಕ ಈ ಕ್ಷೇತ್ರದಲ್ಲಿ ಆಗುವ ಶುಭ ಕಾರ್ಯಕ್ರಮ ಅಂದರೆ ನಮ್ಮ ಬ್ರಹ್ಮಕಲಶ ಜೀರ್ಣೋದ್ಧಾರ ನವೀಕರಣದಲ್ಲಿ ಇವತ್ತಿನ ಸಭೆಗೆ ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಹಾಗೂ ಊರಿನ ಜನರಿಗೆ ನಮ್ಮ ಜೀರ್ಣೋದ್ಧಾರ ಮಂಡಳಿ, ಜೀರ್ಣೋ ವ್ಯವಸ್ಥಾಪನಾ ಸಮಿತಿ ಹಾಗೆ ಗುತ್ತು ಮನೆತನದವರು ಹಾಗೆ ಕಾರ್ಪೊರೇಟರ್ಗಳ ಸಮಸ್ತ ಜನಪರವಾಗಿ ನಾನು ನಿಮಗೆ ಶುಭಾಶಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೊಂದು ವಿಷಯ, ಪ್ರಮುಖವಾದ ವಿಷಯವೇನೆಂದರೆ, ಇದಕ್ಕೆ ಸುಮಾ ಸುಮಾರು ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಹೇಳಿದ ಪ್ರಕಾರ ಸರಿಸುಮಾರು ಒಂಬೈನೂರು ವರ್ಷದ ಇತಿಹಾಸವಿದೆ. ಜೀರ್ಣೋ ಇದು ಜೈನರ ಕಾಲದಲ್ಲಿ ಆರಂಭವಾದ ಈ ದೈವಸ್ಥಾನಕ್ಕೆ ಸರಿಸುಮಾರು ಎರಡು ಸಾವಿರದ ಇಸವಿಯ ತನಕ ನಮ್ಮ ಮನೆತನದ ಹಿರಿಯರು ಬಹಳಷ್ಟು ಶ್ರಮಪಟ್ಟು, ಅವರ ಶ್ರಮದ ಫಲವಾಗಿ ನಾನು ಕೂಡ ಇವತ್ತು ಇಲ್ಲಿ ನಿಮ್ಮ ಮುಂದೆ ಮಾತನಾಡುವ ಅವಕಾಶ ಕೊಟ್ಟ ನಮ್ಮ ಗುರು ಹಿರಿಯರಿಗೆ ಕೂಡ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇದರಲ್ಲಿ ನಮ್ಮ ಹಂತದಲ್ಲಿದ್ದೇವೆ. ಅದಕ್ಕೆ ನಮ್ಮ ವೈದ್ಯನಾಥನ ಆಶೀರ್ವಾದವು ಹಾಗೂ ಜನರ ಸಹಾಯ ಸಹಕಾರ ಎಂದು ಹೇಳಲು ಇಚ್ಛಿಸುತ್ತೇನೆ. ಅವರಿಗೂ ಕೂಡ ನಾನು ಈ ಶುಭ ಸಮಾರಂಭದಲ್ಲಿ ಈ ಸಮ ಸಮಾರಂಭದ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.
ಕೊಡಕಾಲ ಅಂತಲೇ ಈ ಒಂದು ದೇವಸ್ಥಾನದ ಈ ಜಾಗಕ್ಕೆ ಕರೆಯುವಂಥದ್ದು.
ಅರ್ಥ ಏನಾದರೂ ಇದೆಯಾ? ಏನಾದರೂ ಕೊಡಕಾಲ,
ಕೊಡಕಾಲ ಅಂತ ಹೇಳಿದ್ರೆ ಅಲ್ಲಿ ಕೂಡ ಒಂದು ಗುತ್ತಿನ ಮನೆ ಇದೆ. ಅಲ್ಲಿ ದೈವದ ಸಂಕ್ರಮಣ ಸೇವೆ ಆ ಮನೆಯಲ್ಲಿ, ಅಂದ್ರೆ ತುಳುವಲ್ಲಿ ಉಜ್ಜಾಲ ಅಂತ ಹೇಳ್ತೇವೆ, ಉಯ್ಯಾಲೆ, ಹೌದು, ಈ ಇದೆ ಕೊಡ ಕೊಡಕಾಲ ಗುತ್ತಲ್ಲಿ, ಹೌದು,
ಕೊಡಕಾಲ, ಕೊಡಕಾಲ ಗುತ್ತು ಗುತ್ತು
ಇದು ಎಷ್ಟು ಗ್ರಾಮಕ್ಕೆ ಸಂಬಂಧಪಟ್ಟ?
ಎರಡು ಗ್ರಾಮಕ್ಕೆ,
ಜೀರ್ಣೋದ್ಧಾರ ಈಗ ಆಗ್ತಾ ಇರೋದು ಅಂತ ಹೇಳಿದ್ರೆ
ಒಮ್ಮೆ ಆಗಿಲ್ಲ, ಒಮ್ಮೆ ಆಗಿಲ್ಲ,
ಹೌದು.
ಅದು ಯಾಕೆ ಇಷ್ಟು ಗ್ಯಾಪ್ ಆಯ್ತು,
ಹಿಂದೆ ಆಗಿಲ್ವಾ
ಅದೇ
ಹಿಂದೆ ಆಗ್ಲಿಲ್ವಾ ಅಂತ?
ಅಂತ.
ಅಂದ್ರೆ ಸಣ್ಣ ಸಣ್ಣದು ಕೆಲಸ ಆಗ್ತಾ ಇತ್ತು, ಆದರೆ ಪೂರ್ತಿಯಾದಂತಹ ಜೀರ್ಣೋದ್ಧಾರ ಆಗಿರುವಂತಹದ್ದು ಉತ್ಸವ ಮತ್ತೆ ನಮ್ಮ ಆದಿಗರ್ಭಗುಡಿ ಇದೇ ಮೊದಲು. ಈ ದೇವಸ್ಥಾನಕ್ಕೆ ಬಹಳಷ್ಟು ಅಂದ್ರೆ ಸುಮಾರು ನಾಲ್ಕು ನಾಲ್ಕೂವರೆ ಎಕರೆ ಜಾಗ ಇದೆ. ಅದರ ಜೊತೆಗೆ ಈ ದೇವಸ್ಥಾನದ ಹಿಂದಿನ ಕಾಲದಿಂದ ಬಂದಿರತಕ್ಕಂಥ, ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಕೆಲಸ ಮಾಡುವಂತಹ ಪರಿಚಾರಕರಿಗೆ ಜಾಗ ಕೂಡ ಇತ್ತು. ಜಾಗ ಎಲ್ಲರಿಗೂ ಕೂಡ ಜಾಗ ಇದೆ. ಅಂದ್ರೆ ಆ, ಒಂದು ಪೂಜಾರಿ ಅವರಿಗಿರ್ಬೋದು, ಹಾಗೇನೆ ಓಲಗ ಊದುವವರಿಗಿರ್ಬೋದು, ಮತ್ತೆ ಆ, ಅದರ ಬಾಕಿ ಎಲ್ಲ ಚಾಕರಿ ವರ್ಗ ಮಾಡುವಂತ ಎಲ್ಲರಿಗೂ ಕೂಡ ಉಂಬಳಿಯ ಮುಖಾಂತರ ಹಿಂದಿನ ಕಾಲದಿಂದ ಕೂಡ ಜಾಗ ಇದೆ. ಮತ್ತೆ ನಮ್ಮ ದೇವಸ್ಥಾನ ಅಂತ ಹೇಳಿದ್ರೆ ಬಹಳ ಶ್ರೀಮಂತ ದೈವ ಅಂತ ಹೇಳ್ಬೋದು. ನಮ್ಮಲ್ಲಿ ಸುಮಾರು ಇನ್ನೂರ ಐವತ್ತುಗಿಂತಲೂ ಎರಡೂವರೆ ಕೆ ಜಿಗಿಂತಲೂ ಹೆಚ್ಚು ಆ ದೇವಸ್ಥಾನದ ಭಂಡಾರ ಭಂಡಾರದಲ್ಲಿ ಬಂಗಾರ ಇದೆ. ಸುಮಾರು ನೂರು ಕೆ ಜಿಗಿಂತಲೂ ಹೆಚ್ಚು ಬೆಳ್ಳಿ ಇದೆ. ಹಾಗಾಗಿ ನಮ್ಮ ಇಡೀ ನಮ್ಮ ಜಿಲ್ಲೆಯಲ್ಲೇ ಬಹಳ ಒಂದು ಶ್ರೀಮಂತ ದೈವ ನಮ್ಮ ಕಣ್ಣೂರಿನ ಕಣ್ಣೂರಿನ ಮುಂಡಿತ್ತಾಯ ವೈದ್ಯನಾಥ ದೈವ ಅಂತ ಹೇಳ್ಬೋದು. ಬಹಳಷ್ಟು ಭಕ್ತರು ಭಕ್ತರು ಹರಕೆಯನ್ನು ಇಲ್ಲಿ ಹಾಕ್ತಾರೆ, ಮತ್ತೆ ಅವರ ಇಷ್ಟಾರ್ಥ ಎಲ್ಲ ಸಿದ್ಧಿಯಾಗಿರುವಂತಹ ಬಹಳಷ್ಟು ಉದಾಹರಣೆಗಳೆಲ್ಲ ಇದೆ ಇಲ್ಲಿ. ನಮ್ಮ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬರ್ತಾ ಇತ್ತು. ಒಂದಷ್ಟು ಅಂದ್ರೆ ಗ್ಯಾಪ್ ಇತ್ತು, ಸ್ವಲ್ಪ ನಮ್ಮ ನಮ್ಮ ಒಳಗೆ. ಹಾಗಾಗಿ ಅದನ್ನೆಲ್ಲ ಸರಿ ಮಾಡುವಂಥ ಕೆಲಸ ಆಗಿದೆ. ಈಗ ಎಲ್ಲರೂ ಕೂಡ ಎಲ್ಲರೂ ಒಟ್ಟಾಗಿ ಊರಿನವರು, ಪರ ಊರಿನವರು, ಮತ್ತೆ ಗುತ್ತಿನವರು, ಇದರ ಏನು ಪರಿಚಾರಕ ವರ್ಗದವರು ಎಲ್ಲರೂ ಕೂಡ ಒಟ್ಟಾಗಿದ್ದೇವೆ ನಾವು. ಎಲ್ಲೂ ಕೂಡ ಭಿನ್ನಮತ ಇಲ್ಲ. ಹಾಗಾಗಿ ಆ ದೈವದ ಅನುಗ್ರಹ ಅಂತ ಹೇಳ್ಬೋದು. ಹಾಗಾಗಿ ಬಹಳ ಈ ಒಂದು ಕಾಲಘಟ್ಟದಲ್ಲಿ ವಿಶೇಷವಾಗಿ ನನಗೆ ನನ್ನ ಜೀವನದಲ್ಲಿ ಇದೊಂದು ಶ್ರೇಷ್ಠವಾದಂಥ ಕ್ಷಣ ಅಂತ ಹೇಳ್ಬೋದು. ನಾನೊಬ್ಬ ಮಹಾನಗರ ಪಾಲಿಕೆಯ ಮಹಾಪೌರನಾಗಿ ನಾನು ಹದಿನೆಂಟು ವರ್ಷ ಆಯಿತು ಈ ದೇವಸ್ಥಾನದ ಜೀರ್ಣೋದ್ಧಾರದ ಅಧ್ಯಕ್ಷನಾಗಿ. ಸಣ್ಣ ಸಣ್ಣ ಕೆಲಸ ಎಲ್ಲ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರ ಏನೋ ಸಹಕಾರದೊಂದಿಗೆ ಸಣ್ಣ ಸಣ್ಣ ಕೆಲಸ ಆಗಿತ್ತು. ಈ ಬಾರಿ ಸತೀಶ್ ರೈ ಅವರ ಈ ಒಂದು ಅವಧಿಯಲ್ಲಿ ಇಡೀ ಎರಡು ಕೂಡ ಅಂದ್ರೆ ಉತ್ಸವ ಮತ್ತೆ ಆದಿ ಗರ್ಭಗುಡಿ ಎಲ್ಲವೂ ಕೂಡ ಆಗುವಂಥದ್ದು ಬಹಳ ಇದೇ ಮೊದಲು, ಮತ್ತೆ ಇದು ನನ್ನ ಜೀವನದ ಒಂದು ಶ್ರೇಷ್ಠವಾದಂಥ ಕ್ಷಣ ಅಂತ ಅಂದ್ಕೊಂಡಿದ್ದೇನೆ ನಾನು.